ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಗುರು ಬಸವಣ್ಣನವರ ಒಂದು ವಚನವನ್ನು ನಾವು ನೋಡೋಣ. ಅಯ್ಯ ನಿಮ್ಮ ಶರಣರ ದಾಸೋಹಕ್ಕೆ, ಅಯ್ಯ ನಿಮ್ಮ ಶರಣರ ದಾಸೋಹಕ್ಕೆ ಎನ್ನ ತನು ಮನ ಧನ ವಲಸದಂತೆ ಮಾಡಯ್ಯ, ಎನ್ನ ತನು ಮನ ಧನ ವಲಸದಂತೆ ಮಾಡಯ್ಯ, ತನು ದಾಸೋಹಕ್ಕೆ ಉಬ್ಬುವಂತೆ ಮಾಡಯ್ಯ, ತನು ದಾಸೋಹಕ್ಕೆ ಉಬ್ಬುವಂತೆ ಮಾಡಯ್ಯ, ಮನ ದಾಸೋಹಕ್ಕೆ ಲೀಯುವಂತೆ ಮಾಡಯ್ಯ, ಮನ ದಾಸೋಹಕ್ಕೆ ಲೀಯುವಂತೆ ಮಾಡಯ್ಯ, ಧನ ದಾಸೋಹಕ್ಕೆ ಸವೆದು ನಿಮ್ಮ ಶರಣರ, ಧನ ದಾಸೋಹಕ್ಕೆ ಸವೆದು ನಿಮ್ಮ ಶರಣರ ಪ್ರಸಾದದಲ್ಲಿ ನಿರಂತರ ಆಡಿ ಹಾಡಿ ನೋಡಿ, ಪ್ರಸಾದದಲ್ಲಿ ನಿರಂತರ ಆಡಿ ಹಾಡಿ ನೋಡಿ ಕೂಡಿ ಭಾವಿಸಿ ಸುಖಿಸಿ, ಕೂಡಿ ಭಾವಿಸಿ ಸುಖಿಸಿ ಪರಿಣಾಮಿಸುವಂತೆ ಮಾಡು ಲಿಂಗದೇವ, ಪರಿಣಾಮಿಸುವಂತೆ ಮಾಡು ಲಿಂಗದೇವ. ಇಲ್ಲಿ ಗುರು ಬಸವಣ್ಣನವರು ಮತ್ತೆ ಇಲ್ಲಿ ತ್ರಿವಿಧ ದಾಸೋಹದ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ತನು ಮತ್ತು ಮನ ಮತ್ತು ಧನ ಏನು ನಮಗೆ ಮೂರು ಕರ್ಣಗಳು ಬರ್ತಾವೆ, ಮೂರು ಥರದ ದಾಸೋಹಗಳನ್ನು ಮಾಡಬೇಕು ಅನ್ನೋದನ್ನು ಇಲ್ಲಿ ಅವರು ತಿಳಿಪಡಿಸ್ತಾರೆ. ಹೀಗೆ ಈ ಮೂರು ದಾಸೋಹವನ್ನು ಏಕೆ ಮಾಡಬೇಕು ಅನ್ನೋದನ್ನು ಅವರು ಇಲ್ಲಿ ತಿಳಿಪಡಿಸ್ತಾ ಇದ್ದಾರೆ. ಕೆಲವು ಜನ ಏನು ಮಾಡ್ತಾರೆ ಅಂದ್ರೆ ಅತೀ ಶ್ರೀಮಂತರಿರ್ತಾರೆ, ಅವರು ಯಾವುದೋ ಒಬ್ಬ ವ್ಯಕ್ತಿಯ ಒಂದು ಕಾಟಾಚಾರಕ್ಕೆ ಅಥವಾ ಆತನ ಒಂದು ಇದಕ್ಕೆ ಬಲಿಯಾಗಿ ಅಲ್ಲಿ ಧನವನ್ನು ಸಮಾಜಕ್ಕೆ ಧಾರ್ಮಿಕ ಕಾರ್ಯಕ್ರಮಗಳು ಅವರು ಕೊಡ್ತಾ ಇರ್ತಾರೆ. ಮತ್ತು ಇನ್ನೂ ಕೆಲವು ಜನ ದುಡ್ಡಿದ್ದವರು ಧನ ಕೊಟ್ಟು ಸುಮ್ಮನಾಗಿಬಿಡ್ತಾರೆ. ಅಲ್ಲಿ ಒಬ್ಬ ಮನಸ್ಸು ಇಲ್ಲದೇ ಇದ್ದರೂ ಮನಸ್ಸಿನಿಂದ ಕೊಡೋ ವ್ಯಕ್ತಿ ಒಬ್ಬವ, ಆದರೆ ಇನ್ನೊಬ್ಬವ ಬರೀ ಧನ ಕೊಟ್ಟು ಸುಮ್ಮನೆ ಕುಳಿತುಕೊಂಡ್ಬಿಡೋನು ಮತ್ತೊಬ್ಬವ. ಹಾಗೆ ಇಲ್ಲಿ ಗುರು ಬಸವಣ್ಣನವರು ಏನು ಹೇಳ್ತಾರೆ ಅಂದ್ರೆ ಮೂರೂ ದಾಸೋಹ ತನುವಿನಿಂದನೂ ಮಾಡಬೇಕು, ಮನದಿಂದನೂ ಮಾಡಬೇಕು, ಧನದಿಂದನೂ ಮಾಡಬೇಕು ಅನ್ನೋದನ್ನು ಇಲ್ಲಿ ತಿಳಿಪಡಿಸ್ತಾ ಇದ್ದಾರೆ. ಅಯ್ಯ ನಿಮ್ಮ ಶರಣರ ದಾಸೋಹಕ್ಕೆ ಅಂದ್ರೆ ಸೃಷ್ಟಿಕರ್ತ ಪರಮಾತ್ಮನಿಗೆ ಹೇಳ್ತಾ ಇದ್ದಾರೆ ಅವರು, ನಿಮ್ಮ ಶರಣರ ದಾಸೋಹಕ್ಕೆ ಈ ಸಮಾಜಕ್ಕೆ ಎನ್ನ ತನು ಮನ ಧನ ವಲಸದಂತೆ ಮಾಡಯ್ಯ. ಅಂದರೆ ನನ್ನ ತನು ಮತ್ತು ಮನಸ್ಸು ಮತ್ತು ಧನ ಇವು ಎಲ್ಲವೂ ಮಾಡುವ ಹಾಗೆ ನನಗೆ ಒಂದು ಇದನ್ನು ಕೊಡು ಅಂತ ಹೇಳ್ತಾರೆ ಅವರಲ್ಲಿ. ಪ್ರೇರಣೆ ಮಾಡು.
ಹಾಗೆ ಮುಂದೆ ಏನು ಹೇಳ್ತಾರೆ ಅವರು ಅಂದರೆ, ತನು ದಾಸೋಹಕ್ಕೆ ಉಬ್ಬುವಂತೆ ಮಾಡಯ್ಯ. ಅಂದರೆ ತನುವಿನಿಂದ ಮಾಡುವಂಥ ಕೆಲವು ಕಾಯಕಗಳು, ಕೆಲಸಗಳು ಸಮಾಜಮುಖಿಯಾದಾಗ ಅವುಗಳನ್ನು ಮಾಡುವಂಥ ಒಂದು ವ್ಯವಸ್ಥೆ ಇರ್ತೈತಿ. ಅದಕ್ಕೋಸ್ಕರ ಯಾರೋ ಕರೆದಾರ ಅಲ್ಲಿ ಏನೋ ಮಾಡಬೇಕು ಹೋಗಿ ಅಂಥೇಳಿ ಮನಸ್ಸಿಲ್ಲದೆ ಅದನ್ನ ಮಾಡಬಾರ್ದು. ಅಲ್ಲಿ ಮನಸ್ಸು ಅದು ತನು ಒಂಥರ ಉಬ್ಬಬೇಕಂತ. ಒಂದು ಗುರು ಸೇವೆ ಆಗಲಿ, ಒಂದು ಸಮಾಜ ಸೇವೆ ಆಗಲಿ, ಏನೇ ಒಂದು ತನುವಿನಿಂದ ಮಾಡುವಾಗ ಅದು ಮನಸ್ಸು, ಅದು ತನು ಅನ್ನೋದು ಉಬ್ಬಿ ಉಬ್ಬಿ ದಾಸೋಹ ಮಾಡಬೇಕು ಅಂತ ಹೇಳ್ತಿದಾರೆ ಅವರು. ಹಾಗೆ ಮುಂದೆ ಏನು ಹೇಳ್ತಾರೆ, ಮನದಾಸೋಹಕ್ಕೆ ಲೀಯವಂತೆ ಮಾಡಯ್ಯ. ಹಾಗೆ ಮನಸ್ಸು ಪೂರ್ತಿ ಅಂತಾರಲ್ಲ, ಸಂಪೂರ್ಣ ಒಂದು ಮನಸ್ಸಿನಿಂದ ಮನಸ್ಸ ಮನಸ್ಸಿನಿಂದ ಕೊಡು ಅಂತ ಹೇಳ್ತಿರ್ತಾರಲ್ಲ, ಒತ್ತಾಯಕ್ಕೆ ಕೊಡಬೇಡ, ಮನಸ್ಸ ಮನಸ್ಸಿನಿಂದ ನೀನು ಕೊಡು, ದಾನ ಮಾಡು ಅಂತ ಏನು ಹೇಳ್ತಿರ್ತಾರಲ್ಲ, ಹಾಗೆ ಆ ಮನಸ್ಸು ಏನಾದರೂ ಒಂದು ಕೊಡುವಾಗ ಆಮೇಲೆ ಕೊಡಬೇಕು ಅನ್ನುವಂತಹ ಒಂದು ಪರಿಪೂರ್ಣವಾದ ಒಂದು ಮನಸ್ಸು ಅದರಲ್ಲಿ ಆ ದಾಸೋಹವನ್ನು ಮಾಡುವಂತೆ ನನಗೆ ಮಾಡು ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು, ಧನ ದಾಸೋಹಕ್ಕೆ ಸವೆದು ನಿಮ್ಮ ಶರಣರ. ಅಂದ್ರೆ ಅಲ್ಲಿ ತನು ಮನ ಆದಮೇಲೆ ಬರೋದು ಮುಂದೆ ಧನ, ಅಂದರೆ ಹಣಕಾಸು. ಹಾಗೆ ಆ ಧನವನ್ನು ಅಲ್ಲಿ ಸವೆಸಬೇಕು ಅಂತ ಹೇಳ್ತಾರೆ ಅವರು. ಇದ್ದ ಒಂದು ಧನದಲ್ಲಿ ಸಮಾಜಕ್ಕೆ ದಾಸೋಹ ಮೂಲಕ ಅದನ್ನು ಸವೆಸಬೇಕು ಅನ್ನೋದನ್ನು ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರಂದ್ರೆ, ಪ್ರಸಾದದಲ್ಲಿ ನಿರಂತರ ಹಾಡಿ ಆಡಿ ನೋಡಿ ಕೂಡಿ ಭಾವಿಸಿ ಸುಖಿಸಿ. ಅಂದರೆ ಇವು ತನು ಮನ ಧನ ಇವು ಮೂರನ್ನು ಅಲ್ಲಿ ಸವೆಸಿ ಅಲ್ಲಿ ಆ ಶರಣರ ಒಂದು ಪ್ರಸಾದ, ಅಲ್ಲಿಂದ ಏನು ನಮಗೆ ಅದರ ಪ್ರತಿಫಲ ಸಿಗ್ತತ್ತಲ್ಲ. ಈ ಸಮಾಜಮುಖಿ ಆದಾಗ ಒಂದು ಕಾರ್ಯದಲ್ಲಿ ನಾವು ತೊಡಗಿದಾಗ ಅದರಿಂದ ಏನಾದರೂ ಒಂದು ಪ್ರತಿಫಲ ಬರ್ತತ್ತಲ್ಲ, ಅದನ್ನು ಏನು ಮಾಡಬೇಕಂತ ಆಡಬೇಕು. ಅಂದರೆ ಆ ಶರಣರೊಡನೆ ಬೆರಿಬೇಕು, ಕೂಡಬೇಕು, ಹಾಡಬೇಕು, ಮತ್ತು ನಲಿಬೇಕು, ಮತ್ತು ಸುಖಿಸಬೇಕು ಅಂತ ಹೇಳ್ತಾರೆ ಅವರು. ಅಂದರೆ ಪೂರ್ಣ ಒಂದು ನಾವು ಅದರಲ್ಲಿ ತೊಡಗಿಕೊಂಡಿರಬೇಕು ಅನ್ನೋದನ್ನು ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಪರಿಣಾಮಿಸುವಂತೆ ಮಾಡಯ್ಯ. ಪರಿಣಾಮ ಅಂದರೆ ಒಂದು ಸಂತೃಪ್ತಿ.
ತೃಪ್ತಿಕರವಾಗಿ ಒಂದು ಸಂತೃಪ್ತಿಯಿಂದ ಅಲ್ಲಿ ಯಾವುದೇ ಥರದ ಒಂದು ನಿಷ್ಕಲ್ಮಶವಾದಂಥ ಮನಸ್ಸು, ಯಾವುದೇ ಭಾವನೆ ಇರದೆ ಅಲ್ಲಿ ತನುವಿನಿಂದ, ಮನದಿಂದ, ಧನದಿಂದ ಅಲ್ಲಿ ದಾಸೋಹವನ್ನು ಮಾಡಿ ಒಂದು ಸಂತೃಪ್ತಿ ಭಾವದಿಂದ ಇರುವ ಹಾಗೆ ಮಾಡು ಅಂತ ಹೇಳಿ ಇಲ್ಲಿ ಗುರು ಬಸವ ತಂದೆಯವರು ನಮಗೆ ಈ ಮೂಲಕ ಒಂದು ವಚನದ ಮೂಲಕ ನಮಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಸಹಿತ ತನುವನ್ನು ಬಳಸುವ ಸಮಯದಲ್ಲಿ ತನು ಬಳಸಿ, ಮನ ಬಳಸುವ ಸಮಯದಲ್ಲಿ ಮನ ಬಳಸಿ, ಧನ ವ್ಯಯ ಮಾಡುವಲ್ಲಿ ಧನವನ್ನು ವ್ಯಯ ಮಾಡಿ ಪೂರ್ಣ ಮನಸ್ಸ ಮನಸ್ಸಿನಿಂದ ಆ ಕಾರ್ಯದಲ್ಲಿ ತೊಡಗಬೇಕು. ನಾವು ಪರಮ ಸುಖಿಗಳಾಗಬೇಕು, ಸಂತೋಷಿಗಳಾಗಬೇಕು ಅನ್ನುವ ಭಾವನೆ ನಮಗೆ ಅಲ್ಲಿ ಬರಬೇಕು ಅನ್ನೋದಾದರೆ ನಾವು ಮತ್ತೆ ಅಲ್ಲಿ ಏನು ಮಾಡಬೇಕು, ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಇಲ್ಲಿ ಗುರು ಬಸವಣ್ಣನವರು ಹೇಳಿದ ತ್ರಿವಿಧ ದಾಸೋಹವನ್ನು ಮಾಡೋದಕ್ಕೆ ನಮ್ಮ ಮನಸ್ಸು, ನಮ್ಮ ಭಾವ ಅಣಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.